ಮೌನವಾಗಿರುವುದರ ಶಕ್ತಿಯನ್ನು ತಿಳಿಯಿರಿ. ಒಂದು ಊರಿನಲ್ಲಿ ಗಂಡ ಹೆಂಡತಿ ಯಾವಾಗಲೂ ಜಗಳವಾಡುತ್ತಿದ್ದರು. ಆತನ ಹೆಂಡತಿ ಯಾವಾಗಲೂ ಕಿರುಚಾಡುತ್ತಲೇ ಇರುತ್ತಿದ್ದಳು. ಅನಗತ್ಯ ಮಾತುಗಳನ್ನು ಆಡುತ್ತಿರುತ್ತಿದ್ದಳು. ಹೆಂಡತಿ ಹೆಚ್ಚಾಗಿ ಮಾತನಾಡುವುದರಿಂದ ಪ್ರತಿದಿನ ಒಂದಲ್ಲ ಒಂದು ಸಮಸ್ಯೆ ಬರುತ್ತಲೇ ಇತ್ತು. ಹೀಗೆ ಪ್ರತಿದಿನ ನಡೆಯುತ್ತಿತ್ತು. ಗಂಡನಿಗೆ ಏನು ಮಾಡಬೇಕೆಂದು ತಿಳಿಯುತ್ತಿರಲಿಲ್ಲ. ಒಂದು ದಿನ ಆತನ ಸ್ನೇಹಿತನೊಬ್ಬ ಆತನ ಬಳಿಗೆ ಬಂದು ಆತನ ಸಮಸ್ಯೆಯನ್ನು ತಿಳಿದುಕೊಂಡು, ಪಕ್ಕದ ಊರಿಗೆ ಒಬ್ಬ ಸಾಧು ಬಂದಿದ್ದಾನೆ, ಆತ ನಿನಗೆ ಏನಾದರೂ ಪರಿಹಾರವನ್ನು ಹೇಳುತ್ತಾನೆ ಎಂದು ಹೇಳಿದನು. ಅದನ್ನು ಕೇಳಿದ ಆ ವ್ಯಕ್ತಿ ಮರುದಿನ ಬೆಳಿಗ್ಗೆ ತನ್ನ ಹೆಂಡತಿಯನ್ನು ಕರೆದುಕೊಂಡು ಆ ಸಾಧುವಿನ ಬಳಿಗೆ ಹೋದನು. ಗುರುಗಳಿಗೆ ನಮಸ್ಕರಿಸಿ, ಗುರುಗಳೇ, ನನ್ನ ಹೆಂಡತಿ ಯಾವಾಗಲೂ ಏನಾದರೊಂದು ಮಾತನಾಡುತ್ತಲೇ ಇರುತ್ತಾಳೆ. ಅನವಶ್ಯಕ ವಿಷಯಗಳ ಬಗ್ಗೆ ಮಾತನಾಡುತ್ತಾ ನನ್ನೊಂದಿಗೆ ಜಗಳವಾಡುತ್ತಾಳೆ. ನಾನು ಬಹಳಷ್ಟು ಸಮಾಧಾನಪಡಿಸಲು ಪ್ರಯತ್ನಿಸಿದ್ದೇನೆ. ಕಡಿಮೆ ಮಾತನಾಡಲು ಮತ್ತು ಮೌನವಾಗಿರಲು ಹೇಳುತ್ತಲೇ ಇದ್ದೇನೆ. ಆದರೆ ಅವಳು ನನ್ನ ಮಾತನ್ನು ಕೇಳುವುದೇ ಇಲ್ಲ. ಅದರಿಂದ ನಮ್ಮ ಮನೆಯಲ್ಲಿ ಬಹಳ ಜಗಳಗಳು ನಡೆಯುತ್ತಿರುತ್ತವೆ ಎಂದು ಹೇಳಿದನು. ಆಗ ಆ ಸಾಧುವು, ನಾನು ಮೊದಲು ನಿಮಗೆ ಒಂದು ಕಥೆಯನ್ನು ಹೇಳುತ್ತೇನೆ, ಕೇಳು. ಅದನ್ನು ಕೇಳಿದ ನಂತರ ನಿಮಗೆ ಚೆನ್ನಾಗಿ ಅರ್ಥವಾಗುತ್ತದೆ. ಮೊದಲು ಕಥೆಯನ್ನು ಗಮನವಿಟ್ಟು ಕೇಳಿ ಎಂದು ಹೇಳಿ ಆ ಸಾಧು ಕಥೆಯನ್ನು ಹೇಳಲು ಪ್ರಾರಂಭಿಸಿದನು. ಹಿಂದೆ ನಮ್ಮ ಗುರುಗಳ ಆಶ್ರಮದಲ್ಲಿ ಒಬ್ಬ ಶಿಷ್ಯನಿದ್ದನು. ಅವನು ಬಹಳ ಹೆಚ್ಚು ಮಾತನಾಡುತ್ತಿದ್ದನು. ಯಾವಾಗಲೂ ಶಾಂತವಾಗಿರುತ್ತಿರಲಿಲ್ಲ. ಅಲ್ಲಿನ ಮಾತುಗಳನ್ನು ಇಲ್ಲಿ, ಇಲ್ಲಿನ ಮಾತುಗಳನ್ನು ಅಲ್ಲಿ ಹೇಳುತ್ತಾ ಇರುತ್ತಿದ್ದನು. ಅವನು ಭಿಕ್ಷಕ್ಕಾಗಿ ಊರಿಗೆ ಹೋಗಿ ಏನಾದರೊಂದು ವಿಷಯವನ್ನು ತಂದು ಉಳಿದ ಶಿಷ್ಯರಿಗೆ ಹೇಳುತ್ತಾ ಇರುತ್ತಿದ್ದನು. ಎದುರಿನವರ ಮುಂದೆ ನಾನೇ ದೊಡ್ಡವನು ಎಂದು ಸಾಬೀತುಪಡಿಸಲು ಪ್ರಯತ್ನಿಸುತ್ತಿದ್ದನು. ತನ್ನ ಬಗ್ಗೆ ತಾನೇ ದೊಡ್ಡದಾಗಿ ಹೇಳಿಕೊಳ್ಳುತ್ತಿದ್ದನು. ಆಶ್ರಮದಲ್ಲಿ ತಾನೊಬ್ಬನೇ ಶ್ರೇಷ್ಠ ಎಂಬ ಭಾವನೆ ಆತನಿಗೆ ಇತ್ತು. ನಾನು ಬಹಳ ದೊಡ್ಡ ಮನೆಯಲ್ಲಿ ಜನಿಸಿದ್ದೇನೆ. ನಾನು ಅಂದುಕೊಂಡರೆ ಬಹಳ ಸುಖವಾಗಿ ಜೀವಿಸಬಹುದಿತ್ತು. ಆದರೆ ನಾನು ಎಲ್ಲವನ್ನೂ ಬಿಟ್ಟು ಇಲ್ಲಿಗೆ ಬಂದಿದ್ದೇನೆ. ಏಕೆಂದರೆ ನನ್ನನ್ನು ನಾನು ತಿಳಿದುಕೊಳ್ಳಬೇಕು. ನನಗೆ ಆತ್ಮಜ್ಞಾನವಾಗಬೇಕೆಂದು ಈ ಆಶ್ರಮಕ್ಕೆ ಬಂದಿದ್ದೇನೆ ಎಂದು ಹೇಳಿಕೊಳ್ಳುತ್ತಿದ್ದನು. ಒಂದು ದಿನ ಗುರುಗಳು ಎಲ್ಲ ಶಿಷ್ಯರನ್ನು ಕರೆದು, ನೀವೆಲ್ಲರೂ ಬರುವ ತಿಂಗಳ ಪೂರ್ತಿ ಹೇಗಿರಬೇಕೆಂದು ಒಂದು ಸಂಕಲ್ಪವನ್ನು ತೆಗೆದುಕೊಳ್ಳಿ. ಅದರಿಂದ ನಿಮ್ಮ ಏಕಾಗ್ರತೆ, ಸಂಕಲ್ಪ ಶಕ್ತಿ ಹೆಚ್ಚಾಗುತ್ತದೆ. ನಿಮಗೆ ಆತ್ಮಶಕ್ತಿ ಉಂಟಾಗುತ್ತದೆ. ನಿಮ್ಮ ಶಕ್ತಿಗೆ ಅನುಗುಣವಾಗಿ ನೀವು ಮಾಡಲು ಸಾಧ್ಯವಿರುವ ಸಂಕಲ್ಪವನ್ನು ಮಾತ್ರ ತೆಗೆದುಕೊಳ್ಳಿ. ನಿಮ್ಮ ಸಂಕಲ್ಪವು ಒಂದು ತಿಂಗಳು ಪೂರ್ಣಗೊಳ್ಳುವ ಮೊದಲೇ ಮುರಿದು ಹೋದರೆ ನೀವು ಮತ್ತೆ ಹಳೆಯ ದಿನಚರಿಯನ್ನು ಅನುಸರಿಸಬೇಕು ಎಂದು ಗುರುಗಳು ಹೇಳಿದರು. ಅಲ್ಲಿ ಇದ್ದ ಶಿಷ್ಯರೆಲ್ಲರೂ ತಮ್ಮ ಶಕ್ತಿಗೆ ಅನುಗುಣವಾಗಿ ವಿವಿಧ ರೀತಿಯ ಸಂಕಲ್ಪಗಳನ್ನು ತೆಗೆದುಕೊಂಡರು. ಗುರುಗಳಿಗೆ ತಾವು ತೆಗೆದುಕೊಂಡ ಸಂಕಲ್ಪದ ಬಗ್ಗೆ ವಿವರಿಸಿ ಒಬ್ಬೊಬ್ಬರಾಗಿ ಅಲ್ಲಿಂದ ಹೊರಟು ಹೋದರು. ಆದರೆ ಅತಿಯಾಗಿ ಮಾತನಾಡುತ್ತಿದ್ದ ಆ ಶಿಷ್ಯ ಮಾತ್ರ ನೇರವಾಗಿ ಗುರುಗಳ ಬಳಿಗೆ ಹೋಗಿ, ನಾನು ಒಂದು ದೊಡ್ಡ ಸಂಕಲ್ಪವನ್ನು ತೆಗೆದುಕೊಳ್ಳಬೇಕೆಂದುಕೊಂಡಿದ್ದೇನೆ. ಅದನ್ನು ನೀವೇ ಹೇಳಿ, ನಾನು ಯಾವ ಸಂಕಲ್ಪವನ್ನು ತೆಗೆದುಕೊಳ್ಳಬೇಕು ಎಂದು.
ಆ ಗುರುಗಳನ್ನು ಕೇಳುತ್ತಾನೆ. ಆಗ ಆ ಗುರುಗಳು ಒಂದು ನಗು ನಕ್ಕು, ನಾನು ಕೊಟ್ಟ ಸಂಕಲ್ಪವನ್ನು ಪೂರ್ಣಗೊಳಿಸಬಲ್ಲೆಯಾ? ಅದು ನಿನ್ನಿಂದ ಸಾಧ್ಯವಾಗುತ್ತದೆಯೇ ಇಲ್ಲ? ಅದು ನಿನ್ನಿಂದ ಸಾಧ್ಯವಿಲ್ಲ. ನೀನು ಅದನ್ನು ಪೂರ್ಣಗೊಳಿಸಲು ಸಾಧ್ಯವಿಲ್ಲ. ಆದ್ದರಿಂದ ನೀನು ಯಾವುದಾದರೂ ಕೆಲಸವನ್ನು ನಿನ್ನ ಶಕ್ತಿಗೆ ತಕ್ಕಂತೆ ಒಂದು ಸಂಕಲ್ಪವನ್ನು ಆರಿಸಿಕೊ, ಗುರುಗಳು ಹೇಳಿದರು. ಆಗ ಆ ಶಿಷ್ಯ, ಇಲ್ಲ ಗುರುಗಳೇ, ನೀವು ಯಾವ ಸಂಕಲ್ಪವನ್ನು ಕೊಟ್ಟರೂ ನಾನು ಅದನ್ನು ಖಂಡಿತವಾಗಿ ಪೂರ್ಣಗೊಳಿಸುತ್ತೇನೆ. ನೀವು ಮೊದಲು ಆ ಸಂಕಲ್ಪವೇನು ಎಂದು ಹೇಳಿ ಎಂದು ಕೇಳುತ್ತಾನೆ. ಆಗ ಆ ಗುರುಗಳು, ಸರಿ, ಹಾಗಾದರೆ ನೀನು ಬರುವ ತಿಂಗಳ ಪೂರ್ತಿ ಮೌನವಾಗಿರಬೇಕು. ಒಂದು ಮಾತು ಕೂಡ ಮಾತನಾಡಬಾರದು. ಇದೇ ನಿನ್ನ ಸಂಕಲ್ಪ ಎಂದು ಹೇಳುತ್ತಾರೆ. ಆಗ ಆ ಶಿಷ್ಯ, ಗುರುಗಳೇ, ಇದು ಕೂಡ ಒಂದು ಸಂಕಲ್ಪವೇ? ಇದು ಬಹಳ ಸುಲಭ, ಒಂದು ತಿಂಗಳಲ್ಲವೇ ಮೌನವಾಗಿರುವುದು. ಇನ್ನೂ ಏನಾದರೂ ದೊಡ್ಡ ಸಂಕಲ್ಪವನ್ನು ಕೊಡಿ ಎಂದು ಕೇಳುತ್ತಾನೆ. ಆಗ ಆ ಗುರುಗಳು, ಮಗನೇ, ನೀನು ಮೊದಲು ಈ ಸಂಕಲ್ಪವನ್ನು ಪೂರ್ಣಗೊಳಿಸಿ ನಂತರ ನನ್ನ ಬಳಿಗೆ ಬಂದು ಮಾತನಾಡು ಎಂದು ಹೇಳುತ್ತಾರೆ. ಆ ಶಿಷ್ಯ ಮರುಕ್ಷಣವೇ ಮೌನವಾಗಿರಲು ಪ್ರಾರಂಭಿಸಿದನು. ಅಲ್ಲಿಂದ ಹಿಂದಿರುಗಿ ಹೋದನು. ಅವನಿಗೆ ಮೌನವಾಗಿರುವುದು ಬಹಳ ಸುಲಭವೆನಿಸಿತು. ಅವನು ಒಂದು ದಿನ ಹೇಗೋ ಮೌನವಾಗಿ ಕಳೆದುಬಿಟ್ಟನು. ಆದರೆ ಎರಡನೇ ದಿನ ಮೌನವು ಅವನ ಸ್ವಾತಂತ್ರ್ಯಕ್ಕೆ ಅಡ್ಡಿಯಾಯಿತು. ಮೂರನೇ ದಿನ ಅವನ ಮನಸ್ಸು ಭಾರವಾಯಿತು. ಇನ್ನು ನಾಲ್ಕನೇ ದಿನದಿಂದ ಅವನ ಮನಸ್ಸಿನಲ್ಲಿ ಶಾಂತಿ ಇರಲಿಲ್ಲ. ಏಕೆಂದರೆ ಆಶ್ರಮದ ಎಲ್ಲ ಶಿಷ್ಯರು ಒಬ್ಬರೊಂದಿಗೆ ಒಬ್ಬರು ಚೆನ್ನಾಗಿ ಮಾತನಾಡಿಕೊಳ್ಳುತ್ತಿದ್ದರು. ತಾನು ಕೂಡ ಅವರೊಂದಿಗೆ ಮಾತನಾಡಬೇಕೆನಿಸುತ್ತಿತ್ತು. ಆದರೆ ಅವನ ಸಂಕಲ್ಪವು ಅವನಿಗೆ ಅಡ್ಡಿಯಾಗುತ್ತಿತ್ತು. ಆದ್ದರಿಂದ ಅವನು ಮೌನವಾಗಿಯೇ ಉಳಿದನು. ಹೀಗೆ ಕೆಲವು ದಿನಗಳು ಕಳೆದು ಹೋದವು. ನಿಧಾನವಾಗಿ ಆ ಶಿಷ್ಯ ಅನಾರೋಗ್ಯಕ್ಕೆ ಒಳಗಾದನು. ಅವನ ತಲೆ ಆಲೋಚನೆಗಳಿಂದ ಭಾರವಾಯಿತು. ಆಹಾರವನ್ನು ಕೂಡ ಸರಿಯಾಗಿ ತೆಗೆದುಕೊಳ್ಳುತ್ತಿರಲಿಲ್ಲ. ಅವನ ಆಲೋಚನೆ ಕೇವಲ ಮಾತನಾಡಬೇಕೆಂಬುದಾಗಿತ್ತು. ಇನ್ನು ಅವನು ನೇರವಾಗಿ ಗುರುಗಳ ಬಳಿಗೆ ಹೋಗಿ ಒಂದು ಕಾಗದದ ಮೇಲೆ ಬರೆದು ತೋರಿಸಿದನು. ಗುರುಗಳೇ, ನಾನು ಮಾತನಾಡಬೇಕೆಂದಿದ್ದೇನೆ. ಮಾತನಾಡದಿದ್ದರೆ ನನಗೆ ಉಸಿರಾಡಲು ಕಷ್ಟವಾಗುತ್ತಿದೆ. ನನಗೆ ಶಾಂತಿಯಿಲ್ಲ. ಮಾನಸಿಕವಾಗಿ ನಾನು ಶಾಂತವಾಗಿಲ್ಲ. ಈಗ ನಾನು ಏನು ಮಾಡಬೇಕು? ಸಂಕಲ್ಪವನ್ನು ಬಿಟ್ಟುಬಿಡಬೇಕೇ ಎಂದು ಬರೆದು ತೋರಿಸಿದನು. ಅದನ್ನು ಓದಿದ ಗುರುಗಳು, ಮಗನೇ, ಯಾರು ಸಂಕಲ್ಪವನ್ನು ಪೂರ್ಣಗೊಳಿಸುತ್ತಾರೋ ಅವರಲ್ಲಿ ಆಂತರಿಕವಾಗಿ ಆತ್ಮಶಕ್ತಿ ಹೆಚ್ಚಾಗುತ್ತದೆ. ಆಂತರಿಕವಾಗಿ ಆಸಕ್ತಿ ಇರುವವರು ಜೀವನದಲ್ಲಿ ಉನ್ನತ ಸ್ಥಾನವನ್ನು ತಲುಪುತ್ತಾನೆ. ಮಗನೇ, ತಿರುವು ತೆಗೆದುಕೊಳ್ಳುವುದು ನಿನ್ನ ಕೈಯಲ್ಲಿದೆ. ಸಂಕಲ್ಪವನ್ನು ಬಿಟ್ಟು ಬಿಡುವುದು ಕೂಡ ನಿನ್ನ ಕೈಯಲ್ಲಿದೆ. ನಿನ್ನ ಜೊತೆಗಿದ್ದ ಅನೇಕ ಶಿಷ್ಯರು ತಮ್ಮ ಸಂಕಲ್ಪವನ್ನು ಅರ್ಧದಲ್ಲೇ ಬಿಟ್ಟು ಹಳೆಯ ದಿನಚರಿಯಲ್ಲಿ ಮುಂದುವರಿಯುತ್ತಿದ್ದಾರೆ. ನಿನ್ನಿಂದ ಸಾಧ್ಯವಾಗದಿದ್ದರೆ ನೀನು ಕೂಡ ಈ ಸಂಕಲ್ಪವನ್ನು ಬಿಟ್ಟು ಹಳೆಯ ದಿನಚರಿಗೆ ಬರಬಹುದು. ಆದರೆ ನೀನು ಇಂದು ಕೊಟ್ಟ ಸಂಕಲ್ಪವನ್ನೇ ಪೂರ್ಣಗೊಳಿಸಲು ಸಾಧ್ಯವಾಗದಿದ್ದರೆ ಇನ್ನು ಜೀವನದಲ್ಲಿ ಬರುವ ದೊಡ್ಡ ದೊಡ್ಡ ಸಂಕಲ್ಪಗಳನ್ನು ಹೇಗೆ ನೆರವೇರಿಸುತ್ತಿ? ಇನ್ನು ನಿನ್ನ ಇಷ್ಟ ಎಂದು ಗುರುಗಳು ಹೇಳಿದರು. ಗುರುಗಳು ಹೇಳಿದ ಮಾತುಗಳು ಆ ಶಿಷ್ಯನ ಮನಸ್ಸಿಗೆ ನಾಟಿದವು. ಏನೂ ಮಾತನಾಡದೆ ಹಿಂದಿರುಗಿ ತನ್ನ ಕೋಣೆಗೆ ಹೋದನು. ಅಲ್ಲಿಂದೀಚೆಗೆ ತನಗೆ ಅತ್ಯವಶ್ಯಕ ಕೆಲಸಗಳಿಗಾಗಿ ಮಾತ್ರ ಹೊರಗೆ ಬಂದು ಮತ್ತೆ ಒಳಗೆ ಹೋಗುತ್ತಿದ್ದನು. ಹೀಗೆ 15 ದಿನಗಳು ಕಳೆದು ಹೋದವು. ಆಶ್ರಮದ ಶಿಷ್ಯರೆಲ್ಲರ ಸಂಕಲ್ಪಗಳು ಮುರಿದು ಹೋಗಿ ಎಲ್ಲರೂ ಹಳೆಯ ಪದ್ಧತಿಯಲ್ಲೇ ಜೀವನ ಸಾಗಿಸುತ್ತಿದ್ದರು. ಆದರೆ ಅವನ ಸಂಕಲ್ಪ ಮಾತ್ರ ಇನ್ನೂ ಹಾಗೆಯೇ ಇತ್ತು. ಯಾರೊಂದಿಗೂ ಮಾತನಾಡುತ್ತಿರಲಿಲ್ಲ. ಆಶ್ರಮದವರೆಲ್ಲರೂ ಆಶ್ಚರ್ಯಪಡುತ್ತಿದ್ದರು. ಅಷ್ಟೊಂದು ಮಾತನಾಡುತ್ತಿದ್ದ ಆ ಶಿಷ್ಯ ಮೌನವಾಗಿ ಹೇಗಿದ್ದಾನೆ ಎಂದು ಅಂದುಕೊಳ್ಳುತ್ತಿದ್ದರು. 15 ದಿನಗಳು ಕಳೆದ ನಂತರ ಆ ಶಿಷ್ಯ ಗುರುಗಳ ಬಳಿಗೆ ಹೋಗಿ ಹೀಗೆ ಬರೆದು ತೋರಿಸಿದನು. ಗುರುಗಳೇ, ನಾನು ಹೊರಗೆ ಮೌನವಾಗಿದ್ದರೂ ನನ್ನ ಒಳಗೆ ಬಹಳಷ್ಟು ಶಬ್ದಗಳು, ಕಿರುಚಾಟಗಳು ಕೇಳಿಸುತ್ತಿವೆ. ನಾನು ಒಳಗೆ ಮಾತನಾಡಿಕೊಳ್ಳುತ್ತಿದ್ದೇನೆ. ನನ್ನ ಮನಸ್ಸು ನಾನಾ ರೀತಿಯ ಪ್ರಶ್ನೆಗಳನ್ನು ಕೇಳುತ್ತಿದೆ. ನಾನು ಹೊರಗೆ ಎಷ್ಟು ಮೌನವಾಗಿರುತ್ತೇನೋ ಒಳಗೆ ಅಷ್ಟೇ ಜೋರಾಗಿ ಅಳುತ್ತಿದ್ದೇನೆ. ಗುರುಗಳೇ, ಈಗಲೂ ನನ್ನ ಸಂಕಲ್ಪ ನಿಂತಿದೆಯೇ ಎಂದು ಕೇಳುತ್ತಾನೆ. ಆಗ ಆ ಗುರುಗಳು, ಹೌದು, ನಿನ್ನ ಸಂಕಲ್ಪ ಇನ್ನೂ ಮುರಿದು ಬಿದ್ದಿಲ್ಲ. ಆದರೆ ಇಲ್ಲಿಯವರೆಗೆ ಹೊರಗಿನ ಜನರ ಮಾತುಗಳು ನಿನಗೆ ಕೇಳಿಸುತ್ತಲೇ ಇರುತ್ತವೆ. ಅಲ್ಲಿಯವರೆಗೆ ನಿನ್ನ ಮನಸ್ಸಿನಲ್ಲಿ ಶಾಂತಿ ಇರುವುದಿಲ್ಲ. ನೀನು ಹೊರಗೆ ಮೌನವಾಗಿದ್ದರೂ ಒಳಗೆ ಮಾತನಾಡುತ್ತಲೇ ಇರುತ್ತಿ. ನೀನು ಆ ಮಾತುಗಳಿಂದ ದೂರ ಹೋಗು ಎಂದು ಹೇಳುತ್ತಾರೆ. ಗುರುಗಳಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟು ಹೋದನು. ಆ ಶಿಷ್ಯ ಬೆಳಿಗ್ಗೆ ಬೇಗ ಎದ್ದು ಕಾಡಿನ ಕಡೆಗೆ ಹೊರಟು ಹೋದನು. ಹೀಗೆ ದಿನಗಳು ಕಳೆಯುತ್ತಿವೆ. ಸಂಕಲ್ಪಕ್ಕಾಗಿ ಗುರುಗಳು ಕೊಟ್ಟ ಒಂದು ತಿಂಗಳ ಸಮಯ ಮುಗಿದು ಹೋಯಿತು. ಆದರೆ ಕಾಡಿಗೆ ಹೋದ ಆ ಶಿಷ್ಯ ಮಾತ್ರ ಇನ್ನೂ ಹಿಂತಿರುಗಿ ಬರಲಿಲ್ಲ. ಆಶ್ರಮದ ಶಿಷ್ಯರೆಲ್ಲರೂ ಅವನನ್ನು ಕಾಡಿನ ಕ್ರೂರ ಮೃಗಗಳು ಕೊಂದಿರಬಹುದೆಂದು ಅಂದುಕೊಂಡರು. ಎಲ್ಲರೂ ಅವನನ್ನು ಬಹಳಷ್ಟು ಹುಡುಕಿದರು. ಆದರೆ ಅವನ ಸುಳಿವು ಎಲ್ಲಿಯೂ ಸಿಗಲಿಲ್ಲ. ಇನ್ನು ಎಲ್ಲರೂ ನಿರ್ಧರಿಸಿದರು ಅವನನ್ನು ಕಾಡಿನ ಕ್ರೂರ ಮೃಗಗಳು ತಿಂದಿವೆ ಎಂದು. ಆದರೆ ಗುರುಗಳಿಗೆ ಹಾಗೆ ಅನಿಸಲಿಲ್ಲ. ಒಂದು ದಿನ ಒಬ್ಬ ಶಿಷ್ಯ ಗುರುಗಳ ಬಳಿಗೆ ಬಂದು, ಗುರುಗಳೇ, ಅತಿಯಾಗಿ ಮಾತನಾಡುತ್ತಿದ್ದ ಶಿಷ್ಯನಿಗೆ ಏನಾಯಿತು? ನಿಜವಾಗಿಯೂ ಅವನನ್ನು ಪ್ರಾಣಿಗಳು ಏನಾಗಿರಬಹುದು ಎಂದು ಗುರುಗಳನ್ನು ಕೇಳುತ್ತಾನೆ. ಆಗ ಆ ಗುರುಗಳು, ನೀನು ಹೇಳಿದ್ದು ನಿಜವಾಗಿರಬಹುದು ಅಥವಾ ಅವನು ಹಿಂತಿರುಗಿ ಬರದೇ ಇರಲು ಬೇರೆ ಕಾರಣವೂ ಇರಬಹುದು. ಅವನು ಯಾವುದಕ್ಕಾಗಿ ಕಾಡಿಗೆ ಹೋದನೋ ಅಲ್ಲಿ ಅವನಿಗೆ ಅದು ಸಿಕ್ಕಿರಬಹುದು ಎಂದು ಗುರುಗಳು ಹೇಳಿದರು. ಆಗ ಆ ಶಿಷ್ಯ, ಗುರುಗಳೇ, ಹೆಚ್ಚು ಮಾತನಾಡುವುದು ಅಷ್ಟು ಅಪಾಯಕಾರಿಯೇ ಎಂದು ಕೇಳುತ್ತಾನೆ. ಅದಕ್ಕೆ ಆ ಗುರುಗಳು, ಮಗನೇ, ಮಾನವನಿಗೆ ಇರುವ ಅನೇಕ ದೌರ್ಬಲ್ಯಗಳಲ್ಲಿ ಒಂದು ನಂಬಿಕೆ ಏನೆಂದರೆ ಮೌನವಾಗಿರದೇ ಇರುವುದು. ಮಾನವನು ಯಾವಾಗಲೂ ಏನಾದರೊಂದು ಮಾತನಾಡುತ್ತಲೇ ಇರುತ್ತಾನೆ. ನಾವು ಅನಗತ್ಯವಾಗಿ ಮಾತನಾಡುವುದರಿಂದಲೇ ಅನೇಕ ಸಮಸ್ಯೆಗಳು ಬರುತ್ತವೆ. ನಮ್ಮಲ್ಲಿ ಯಾರೂ ಕೂಡ ಮಾತನಾಡದೇ ಇರಬೇಕೆಂದು ನೋಡುವುದಿಲ್ಲ.
ಎದುರಿನವರಿಗೆ ತಮ್ಮ ಬಗ್ಗೆ ಎಲ್ಲವನ್ನೂ ಹೇಳಿಬಿಡಬೇಕೆಂದು ಅಂದುಕೊಳ್ಳುತ್ತಾರೆ. ತನ್ನ ಮನಸ್ಸಿನಲ್ಲಿರುವ ವಿಷಯವನ್ನು ಎದುರಿನವರಿಗೆ ಅಗತ್ಯವಿಲ್ಲದಿದ್ದರೂ ಅವರಿಗೆ ಹೇಳಬೇಕೆನಿಸುತ್ತದೆ. ತಾನು ಹೇಳುತ್ತಿರುವುದು ಸರಿ ಎಂದು ವಾದಿಸುತ್ತಾರೆ. ಸರಿಯಾಗಿ ಹೀಗೆಯೇ ಎದುರಿನವರು ಕೂಡ ಯೋಚಿಸುತ್ತಾರೆ. ಹೀಗೆ ಒಬ್ಬರ ಬಗ್ಗೆ ಒಬ್ಬರು ಹೇಳಿಕೊಳ್ಳುವುದು ಜೀವನದುದ್ದಕ್ಕೂ ನಡೆಯುತ್ತಲೇ ಇರುತ್ತದೆ. ಇದರಿಂದ ಯಾರಿಗೂ ಲಾಭವಿರುವುದಿಲ್ಲ. ಅಷ್ಟೇ ಅಲ್ಲ, ಅವರ ಶಕ್ತಿ, ಅಮೂಲ್ಯವಾದ ಸಮಯ ಮತ್ತು ಗೌರವವನ್ನು ಕಳೆದುಕೊಳ್ಳುತ್ತಾರೆ ಎಂದು ಗುರುಗಳು ಹೇಳಿದರು. ಆಗ ಆ ಶಿಷ್ಯ, ಗುರುಗಳೇ, ಮತ್ತೆ ಇದಕ್ಕೆ ಪರಿಹಾರವೇನು ಎಂದು ಕೇಳುತ್ತಾನೆ. ಆಗ ಆ ಗುರುಗಳು, ಮಗನೇ, ಪೂರ್ಣ ಅರಿವಿನೊಂದಿಗೆ ನಮ್ಮ ಆಲೋಚನೆಗಳನ್ನು ನೋಡಬೇಕು. ಮಾತನಾಡುತ್ತಿರುವ ಪ್ರತಿ ಮಾತನ್ನು ಯೋಚಿಸಿ ಮಾತನಾಡಬೇಕು ಎಂದು ಹೇಳುತ್ತಾರೆ. ಆಶ್ರಮವನ್ನು ಬಿಟ್ಟು 3 ತಿಂಗಳು ಕಳೆದು ಹೋಗಿದ್ದರೂ ಅವನ ಬಗ್ಗೆ ಯಾರಿಗೂ ಏನೂ ತಿಳಿದಿರಲಿಲ್ಲ. ಎಲ್ಲರೂ ಕೂಡ ಅವನು ಹಿಂತಿರುಗಿ ಬರುತ್ತಾನೆ ಎಂಬ ವಿಷಯವನ್ನು ಮರೆತುಬಿಟ್ಟಿದ್ದರು. ಆದರೆ ಒಂದು ದಿನ ಅತಿಯಾಗಿ ಮಾತನಾಡುತ್ತಿದ್ದ ಶಿಷ್ಯ ಆಶ್ರಮಕ್ಕೆ ಹಿಂತಿರುಗಿ ಬಂದನು. ಅವನನ್ನು ನೋಡಿ ಎಲ್ಲರೂ ಆಶ್ಚರ್ಯಪಟ್ಟರು. ಅವನು ಸಂಪೂರ್ಣವಾಗಿ ಬದಲಾಗಿ ಹಿಂತಿರುಗಿದ್ದನು. ಅವನ ಕಣ್ಣುಗಳಲ್ಲಿ ಸಂಪೂರ್ಣ ಶಾಂತಿ ಕಾಣಿಸುತ್ತಿತ್ತು. ಆಶ್ರಮಕ್ಕೆ ಬಂದ ಕೂಡಲೇ ಶಿಷ್ಯರೆಲ್ಲರೂ ಅವನನ್ನು ಸುತ್ತುವರೆದರು. ಎಲ್ಲರೂ ಅವನೊಂದಿಗೆ ಮಾತನಾಡುತ್ತಿದ್ದರು. ಅವನು ಕೂಡ ಮಾತನಾಡುತ್ತಿದ್ದನು. ಆದರೆ ಮೊದಲಿಗಿಂತ ಭಿನ್ನವಾಗಿ ಏನು ಬೇಕೋ ಅದು ಅನಗತ್ಯ ಮಾತುಗಳನ್ನು ಆಡುತ್ತಿರಲಿಲ್ಲ. ಅವನು ಮಾತನಾಡುತ್ತಿದ್ದ ಪ್ರತಿ ಮಾತು ಬಹಳ ಮಧುರವಾಗಿತ್ತು ಮತ್ತು ಬಹಳ ಯೋಚಿಸಿ ಮಾತನಾಡುತ್ತಿದ್ದಂತೆ ಅನಿಸುತ್ತಿತ್ತು. ಸ್ವಲ್ಪ ಹೊತ್ತು ಶಿಷ್ಯರೊಂದಿಗೆ ಮಾತನಾಡಿದ ನಂತರ ನೇರವಾಗಿ ಗುರುಗಳ ಬಳಿಗೆ ಹೋದನು. ಗುರುಗಳ ಪಾದಗಳಿಗೆ ನಮಸ್ಕರಿಸಿ, ಗುರುಗಳೇ, ನಾನು ಈಗಲೂ ಮೌನವಾಗಿದ್ದೇನೆ. ನನ್ನ ಸಂಕಲ್ಪ ಇನ್ನೂ ನಡೆಯುತ್ತಿದೆಯೇ ಎಂದು ಕೇಳುತ್ತಾನೆ. ಆಗ ಆ ಗುರುಗಳು ಆ ಶಿಷ್ಯನ ಕಣ್ಣುಗಳನ್ನು ಚೆನ್ನಾಗಿ ಗಮನಿಸಿ, ಮಗನೇ, ನೀನು ಇನ್ನೂ ಮೌನದಲ್ಲಿದ್ದೀಯಾ, ನೀನು ಏನೂ ಮಾತನಾಡುತ್ತಿಲ್ಲ, ನಿನ್ನ ಸಂಕಲ್ಪ ಇನ್ನೂ ನಡೆಯುತ್ತಲೇ ಇದೆ ಎಂದು ಹೇಳಿದರು. ಆಗ ಆ ಶಿಷ್ಯ, ಗುರುಗಳೇ, ನಾನು ಆಶ್ರಮದಲ್ಲಿದ್ದಾಗ ಕಾಡಿಗೆ ಹೋದಾಗ ಹೊರಗೆ ಮಾತನಾಡಲಿಲ್ಲ. ಆದರೆ ನನ್ನ ಒಳಗೆ ಬಹಳ ರೀತಿಯ ಶಬ್ದಗಳು, ಕಿರುಚಾಟಗಳು ಕೇಳಿಸುತ್ತಿದ್ದವು. ನನ್ನ ಮನಸ್ಸಿನಲ್ಲಿ ಬಹಳ ರೀತಿಯ ಪ್ರಶ್ನೆಗಳಿದ್ದವು. ನಾನು ಇನ್ನೂ ಒಳಗೆ ಹೋದೆ. ಅಲ್ಲಿ ಮನುಷ್ಯರೇ ಇರಲಿಲ್ಲ. ನನಗೆ ಶಾಂತಿ ಸಿಗುತ್ತದೆ ಎಂದು ಅತ್ತ ಹೋದೆ. ನಾನು ಎಷ್ಟೋ ಏಕಾಂತಕ್ಕೆ ಹೋದೆ. ನನ್ನೊಳಗಿನ ಶಬ್ದಗಳು ಮತ್ತಷ್ಟು ಹೆಚ್ಚಾದವು. ಆಗ ನನಗೆ ಅರ್ಥವಾಯಿತು ನಾನು ಎಷ್ಟು ದೊಡ್ಡ ತಪ್ಪು ಮಾಡಿದೆ ಎಂದು. ನಾನು ನನ್ನ ಕುಟುಂಬದವರೊಂದಿಗೆ, ನನ್ನ ಸ್ನೇಹಿತರೊಂದಿಗೆ ಮಾತನಾಡಿದ ಮಾತುಗಳೆಲ್ಲವೂ ನನಗೆ ನೆನಪಿಗೆ ಬಂದವು. ಎದುರಿನವರನ್ನು ಮಾತಿನಿಂದ ಎಷ್ಟು ತೊಂದರೆಪಡಿಸಿದ್ದೆ ಎಂದು ನನಗೆ ಅರ್ಥವಾಯಿತು. ಬಹಳ ದಿನಗಳವರೆಗೆ ಹಳೆಯ ವಿಷಯಗಳು ನನಗೆ ನೆನಪಿಗೆ ಬರುತ್ತಿದ್ದವು. ಆದರೆ ನಿಧಾನವಾಗಿ ಒಂದೊಂದಾಗಿ ನನ್ನ ಮನಸ್ಸಿನಿಂದ ಹಳೆಯ ವಿಷಯಗಳೆಲ್ಲವೂ ತೊಲಗಿ ಹೋದವು. ಇನ್ನು ಒಳಗಿನಿಂದಲೂ ನಾನು ಮೌನವಾಗಿದ್ದೆ. ಕಾಡಿನಲ್ಲಿ ನನಗೆ ಹೊಸ ವಿಷಯಗಳನ್ನು ಹೇಳುವವರು ಅಲ್ಲಿ ಯಾರೂ ಇರಲಿಲ್ಲ.
ನಿಧಾನವಾಗಿ ನನಗೆ ಶಾಂತಿ ಸಿಕ್ಕಿತು. ಈಗ ಯಾವುದೇ ಆಲೋಚನೆಗಳಿಲ್ಲ. ಯಾರೊಂದಿಗೂ ಮಾತನಾಡಬೇಕಾದ ಅವಶ್ಯಕತೆಯಿಲ್ಲ. ಆ ದಿನ ನನಗೆ ಸಂಪೂರ್ಣವಾಗಿ ನಾಲ್ಕು ದಿಕ್ಕುಗಳಿಂದ ಶಾಂತಿ ಸಿಕ್ಕಿತು. ಆದರೂ ಕೆಲವು ಶಬ್ದಗಳು ಕೇಳುತ್ತಿದ್ದವು. ಆ ಶಬ್ದಗಳು ಮೊದಲು ಬರುತ್ತಿದ್ದವು. ಆದರೆ ನಾನೇ ಕೇಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಆ ಶಬ್ದಗಳು ಯಾವುವೆಂದರೆ ಗಾಳಿ ಬೀಸುವ ಶಬ್ದ, ಪಕ್ಷಿಗಳ ಚಿಲಿಪಿಲಿ ಶಬ್ದ, ಹರಿಯುವ ನೀರಿನ ಶಬ್ದ. ಇವೆಲ್ಲವನ್ನೂ ನಾನು ಮೊದಲ ಬಾರಿಗೆ ಕೇಳಿದೆ. ಎಲ್ಲಾ ಕಡೆಗಳಿಂದ ನನಗೆ ಶಾಂತಿ ಸಿಕ್ಕಿತು. ನನಗೆ ಈ ಮೊದಲು ಎಂದಿಗೂ ಇಷ್ಟು ಶಾಂತಿ ಸಿಕ್ಕಿರಲಿಲ್ಲ. ಈಗ ನಾನು ಆಶ್ರಮದ ಶಿಷ್ಯರೊಂದಿಗೆ ಮಾತನಾಡಿದೆ. ಗುರುಗಳೇ, ಈಗ ನಿಮ್ಮೊಂದಿಗೆ ಮಾತನಾಡುತ್ತಿದ್ದೇನೆ. ನಾನು ಎಲ್ಲವನ್ನೂ ನೋಡುತ್ತಿದ್ದೇನೆ, ನಡೆಯುತ್ತಿದ್ದೇನೆ. ಆದರೆ ನಾನು ಒಳಗೆ ಮಾತ್ರ ಬಹಳ ಏಕಾಂತದಲ್ಲಿದ್ದೇನೆ, ಮೌನವಾಗಿದ್ದೇನೆ. ನನ್ನ ಮನಸ್ಸಿನಲ್ಲಿ ಈ ಆಲೋಚನೆಗಳಿಲ್ಲ. ಈಗಲೂ ನಾನು ಏಕಾಂತದಲ್ಲಿದ್ದೇನೆ ಎಂದು ಶಿಷ್ಯ ಹೇಳುತ್ತಾನೆ. ಆಗ ಆ ಗುರುಗಳು, ಮಗನೇ, ನಾವು ಹೊರಗೆ ಮಾತನಾಡುತ್ತಿರುವವರೆಗೂ ಒಳಗೆ ಅಶಾಂತಿ ಇರುತ್ತದೆ. ಯಾವ ದಿನ ನಾವು ಒಳಗೆ ಪರಿಶೀಲಿಸಿ ನೋಡಿಕೊಳ್ಳುತ್ತೇವೋ ಆಗ ಹೊರಗೆ ನಾವು ಮಾತನಾಡಲು ಸಾಧ್ಯವಿಲ್ಲ. ಲೋಕದಲ್ಲಿ ಎಷ್ಟು ಕೆಟ್ಟ ಕೆಲಸಗಳು ನಡೆಯುತ್ತವೆಯೋ ಅವೆಲ್ಲವೂ ಮೊದಲು ಮಾತುಗಳಿಂದಲೇ ಪ್ರಾರಂಭವಾಗುತ್ತವೆ. ನಾವು ಅಗತ್ಯಕ್ಕಿಂತ ಹೆಚ್ಚು ಮಾತನಾಡುತ್ತೇವೆ. ನಾವು ಎದುರಿನವರು ಹೇಳುವುದನ್ನು ಕೇಳುವುದಕ್ಕಿಂತ ಮೊದಲು ನಮ್ಮ ಬಗ್ಗೆ ದೊಡ್ಡದಾಗಿ ಹೇಳಿಕೊಳ್ಳಲು ಬಯಸುತ್ತೇವೆ. ಇದರಿಂದ ನಮ್ಮ ಅಮೂಲ್ಯವಾದ ಶಕ್ತಿ ಮತ್ತು ಸಮಯ ವ್ಯರ್ಥವಾಗುತ್ತದೆ ಎಂದು ಗುರುಗಳು ಹೇಳಿದರು. ಇದನ್ನೆಲ್ಲ ಕೇಳಿದ ಶಿಷ್ಯ ಗುರುಗಳಿಗೆ ನಮಸ್ಕರಿಸಿ ಮತ್ತೆ ಅಲ್ಲಿಂದ ದೂರ ಹೋದನು. ಈ ಕಥೆಯನ್ನು ಮುಗಿಸಿದ ಸನ್ಯಾಸಿ ಆ ದಂಪತಿಗಳಿಗೆ ಹೀಗೆ ಹೇಳುತ್ತಿದ್ದಾನೆ. ನೋಡಿ, ಯಾವಾಗ ಒಬ್ಬರು ಇನ್ನೊಬ್ಬರು ಹೇಳುವುದನ್ನು ಪೂರ್ತಿಯಾಗಿ ಕೇಳದೆ ಅನಗತ್ಯವಾಗಿ ಮಾತನಾಡುತ್ತಾರೋ, ಎದುರಿನವರನ್ನು ಅರ್ಥಮಾಡಿಕೊಳ್ಳದೆ ಮಾತನಾಡುತ್ತಾರೋ, ಆಗ ಜಗಳಗಳು ಮತ್ತಷ್ಟು ಹೆಚ್ಚಾಗುತ್ತವೆ. ಮೊದಲು ನೀವು ಶಾಂತವಾಗಿರುವುದು ಕಲಿಯಿರಿ. ಮಾತನಾಡುತ್ತಿರುವ ಪ್ರತಿ ಮಾತನ್ನು ಯೋಚಿಸಿ ಮಾತನಾಡಿ. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಿ. ಎಷ್ಟು ಅಗತ್ಯವಿದೆಯೋ ಅಷ್ಟೇ ಮಾತನಾಡಿ. ವ್ಯರ್ಥವಾದ ಮಾತುಗಳು ನಮ್ಮ ಸಮಯ ಮತ್ತು ಶಕ್ತಿಯನ್ನು ಹಾಳುಮಾಡುತ್ತವೆ ಎಂದು ಸನ್ಯಾಸಿ ಹೇಳುತ್ತಾನೆ. ಇನ್ನು ಆ ದಂಪತಿಗಳು ತಮ್ಮ ತಪ್ಪನ್ನು ತಿಳಿದುಕೊಂಡು ಗುರುಗಳಿಗೆ ನಮಸ್ಕರಿಸಿ ಸಂತೋಷದಿಂದ ಅಲ್ಲಿಂದ ಹೊರಟು ಹೋದರು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗೆಯೇ ಹೊಸ ವಿಡಿಯೋ ನಿಮಗೆ ತಕ್ಷಣ ತಲುಪಬೇಕೆಂದರೆ ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.